Hi friends, welcome to my channel. ಇವತ್ತು ಇದು ಮಂಗಳವಾರದ ಸಂಜೆ ಲಾಗ್ ಆಗಿರುತ್ತೆ ಫ್ರೆಂಡ್ಸ್. ಏನಾದರೂ ಮಾಡೋಣ ಅಂತ ಯೋಚನೆ ಮಾಡ್ತಾಯಿದ್ದೆ, ಏನಾದರೂ ತಿನ್ನಬೇಕು ಅನ್ನಿಸ್ತಾಯಿತ್ತು ಸಂಜೆ. ಆಮೇಲೆ ನೋಡಿದ್ರೆ ಪೊಂಗಲ್ಗೆ ಅಕ್ಕಿ ಇತ್ತಲ್ಲ, ದೇವ್ರದ್ದು ಕಳಸದ ಕೆಳಗೆ ಇಟ್ಟಿದ್ವಲ್ಲ ವರಲಕ್ಷ್ಮಿ ಹಬ್ಬದ ದಿನ ಅದಿತ್ತು. ಅಕ್ಕಿನ ಹಾಕ್ಬಿಟ್ಟು ಪೊಂಗಲ್ ಮಾಡಿಬಿಡೋಣ ಅಂದ್ಕೊಂಡೆ. ಆಮೇಲೆ ನೈಟ್ ತಿಂದ್ಬಿಟ್ಟು ಬೆಳಗ್ಗೆ ತಂಗಳು ತಿನ್ನೋಕ್ಕಾಗಲ್ಲ ಅಂದ್ಬಿಟ್ಟು ಏನು ಮಾಡಿದೆ, ಬೆಳಗ್ಗೆ ಮಾಡೋಣ, ಆಲ್ರೆಡಿ ಅನ್ನ ಬೇರೆ ಮಾಡಿಟ್ಬಿಟ್ಟಿದ್ದೆ. ಹಾಗಾಗಿ ಮುದ್ದೆ ಮಾಡ್ಕೊಂಡು ಸ್ವಲ್ಪ ಉಪ್ಸಾರು ಮಾಡೋಣ, ಖಾರ ಇತ್ತು ಉಪ್ಸಾರು ಖಾರ, ಹಾಗಾಗಿ ಉಪ್ಸಾರು ಮಾಡೋಣ ಅಂದ್ಬಿಟ್ಟು ಹುಳ್ಳಿಕಾಳು ತೊಗೊಂಡು ಹುರ್ಕೊಂಡೆ. ಏನಕ್ಕಪ್ಪ ಹುಳ್ಳಿಕಾಳು ತೊಗೊಂಡೆ ಅಂದರೆ, ಚಳಿಗೆ ಹುಳ್ಳಿಕಾಳು ಉಪ್ಸಾರಾದರೆ ಕೋಲ್ಡ್ಗೆಲ್ಲ ಒಂದು ಸ್ವಲ್ಪ ಅವಾಯ್ಡ್ ಮಾಡುತ್ತೆ. ಹಂಗಾಗಿ ಹುಳ್ಳಿಕಾಳು ಸ್ವಲ್ಪ ಬೇಳೆ, ಒಂಚೂರು ಬೇಳೆ ಹಾಕ್ತೀನಿ ನನ್ನ ಜೊತೆಗೆ, ಒಂಥರ ಟೇಸ್ಟ್ ಚೆನ್ನಾಗಿರುತ್ತೆ ಅಂದ್ಬಿಟ್ಟು. ಆಮೇಲೆ ತರಕಾರಿ ಏನೂ ಇರಲಿಲ್ಲ, ಹುಳ್ಳಿಕಾಳು ಸ್ವಲ್ಪ ಬೇಳೆ, ಒಂದೆರಡು ಈರುಳ್ಳಿ, ಒಂದೆರಡು ಟೊಮೊಟೊ ಹಾಕಿದೆ ಅಷ್ಟೇ. ಅಂದರೆ ಖಾರ ಆಲ್ರೆಡಿ ರೆಡಿ ಮಾಡಿ ಇಟ್ಕೊಂಡಿದ್ನಲ್ವ, ಹಾಗಾಗಿ ಖಾರ ರುಬ್ಬೋ ಅವಶ್ಯಕತೆಯೂ ಇಲ್ಲ. ಇದನ್ನು ಒಂದೆರಡು ಕೂಗಿಸ್ಬಿಟ್ರೆ ಆಯಿತು. ಹಂಗಾಗಿ ಆಮೇಲೆ ಅಲ್ಲಿ ಇಲ್ಲಿ ವೀಡಿಯೋ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಅಡುಗೆ ಮನೇಲೆ ಆಲ್ರೆಡಿ ನನ್ನ ಮಗಳು ಬಂದಿದ್ಲು, ಪಾತ್ರೆ ನೀರು ಬರ್ತಾಯಿತ್ತು, ಪಾತ್ರೆ ನಾನು ಎಲ್ಲ ಉಜ್ಜಿಕೊಟ್ಟಿದ್ದೆ, ತೊಳಿತಾ ಇದ್ಲು. ನೀರು ನಾನು ಉಜ್ಕೊಟ್ಬಿಟ್ಟು ಕೆಲಸ ಮಾಡ್ತಾಯಿದ್ನಲ್ಲ, ಅವಳು ತೊಳ್ಕೊತಾ ಇದ್ಲು. ಆಗೇನು ಮಾಡಿದೆ, ಅಲ್ಲಿ ಇಲ್ಲಿ ಓಡಾಡೋಕ್ಕೆ ಜಾಗ ಚಿಕ್ಕದು, ಹಂಗಾಗಿ ಏನು ಮಾಡಿಬಿಟ್ಟೆ, ಅಲ್ಲಿ ಇಲ್ಲಿ ಓಡಾಡೋಕ್ಕಾಗಲ್ಲ ಅಂದ್ಬಿಟ್ಟು ಅಡುಗೆ ಮನೇಲೆ ತೊಗೊಬಂದು ಇಟ್ಕೊಂಡು ಈರುಳ್ಳಿ ಟೊಮೊಟೊನೆಲ್ಲ ಹಂಗೆ ಕಟ್ ಮಾಡ್ತಾಯಿದ್ದೀನಿ. ಮತ್ತು ಇದು ಬಂದುಬಿಟ್ಟು ಜೋಳದ್ದು ಪುರಿ ಥರ ಎಣ್ಣೆಗೆ ಹಾಕ್ತೀವಲ್ಲ ಅದು, ಚಳಿಗೆ ಅದೊಂದು ಮಾಡ್ಕೊಳ್ಳೋಣ, ತಿನ್ನೋಕೆ ಬೇಜಾರಾಗ್ಬಿಟ್ಟಿದೆ ಅಂದ್ಬಿಟ್ಟು ತಗೊಂಡೆ. ಅಂದರೆ ಸುಮಾರು ದಿನ ಆಯಿತು ತಂದಿಕ್ಕಿ, ಅದನ್ನು ನೆನಪೇ ಇರೋಲ್ಲ ಮಾಡ್ಕೊಳ್ಳೋಣ ಅಂದರೆ. ಅದೇನಿಲ್ಲ, ಅದು ಸ್ವಲ್ಪ ಎಣ್ಣೆಗೆ ಹಾಕೋದು, ಅದ್ರ ಜೊತೆಗೆ ಸ್ವಲ್ಪ ಹುರ್ಗಡ್ಲೆ, ಕಡಲೆಕಾಯಿ ಬೀಜ, ಒಂದು ಬೆಳ್ಳುಳ್ಳಿ, ಒಂದು ಕರ್ಬೇವಿನ ಸೊಪ್ಪು, ಒಂಚೂರು ಉಪ್ಪು ಖಾರ ಹಾಕಿ ಮಿಕ್ಸ್ ಮಾಡ್ಕೊಂಬಿಟ್ರೆ ಸೂಪರಾಗಿರುತ್ತೆ. ಅಂಗಡೀಲಿರೋ ಚೋಚಾಗಿನ್ನೂ ಸೂಪರಾಗಿರುತ್ತೆ. ಹಂಗಾಗಿ ತೆಗ್ದೆ, ಗ್ಯಾಪ್ನ ಬಂತು ತಿನ್ನೋಣ ಏನಾದರೂ ಅನ್ನಿಸ್ತಿತ್ತಾ. ಆಮೇಲೆ ಹಂಗೂ ಐಸ್ ಕ್ರೀಮ್ ತೊಗೊಂಬರೆ ಅಂದೆ, ಈ ಚಳೀಲಿ ಐಸ್ ಕ್ರೀಮ್ ತಿನ್ನಬೇಕು ಅನ್ನಿಸ್ತು. ಆಮೇಲೆ ಅವಳು ಪಾತ್ರೆ ತೊಳೆದು ಅವಳು ಮುಗಿಸೋ ಅಷ್ಟರಲ್ಲಿ ಅವ್ರ ಫ್ರೆಂಡ್ಸ್ಗಳು ಬಂದರು, ನನಗೆ ಅಂಗಡಿ ಹತ್ರ ಕಸ್ಟಮರ್ಸ್ ಬಂದರು. ಹಂಗಾಗಿ ನಾನು ಇದನ್ನೆಲ್ಲ ಮಾಡಿ ಸದ್ಯ ಅಂಗಡಿ ಹತ್ರ ಹೋದವಳು ತುಂಬಾ ಲೇಟಾಯಿತು. ಅವರು ಡಿಸೈನ್ಸ್ ಹೇಳಿ ಅವ್ರು ಸೆಲೆಕ್ಟ್ ಮಾಡಿ ಅದು ಹಿಂಗೆ ಬೇಕು ಹಂಗೆ ಬೇಕು, ಅಯ್ಯಪ್ಪ ಡಿಸೈನ್ಸ್ಗಳು ಸೆಲೆಕ್ಟ್ ಮಾಡೋ ಅಷ್ಟ್ರಲ್ಲಿ ತಲೆ ಕೆಟ್ಟು ಹೋಗುತ್ತೆ, ಕೆಲಸನೂ ಆಗಲ್ಲ. ಅದು ಆಮೇಲೆ ಡಿಸೈನ್ಸ್ನ ವಾಟ್ಸಪ್ಪಲ್ಲಿ ಕಳಿಸ್ತೀನಿ ಅಂತ ಹೇಳಿದೆ, ಆಲ್ರೆಡಿ ಸೆಲೆಕ್ಟ್ ಮಾಡಿದ್ರು. ಆಮೇಲೆ ಸೀರೆ ಬ್ಲೌಸು ಒಂದೇ ಕಲರ್ ಇದ್ದರೆ ಏನು ಡಿಸೈನ್ ಮಾಡೋದು? ಆದ್ರೂ ಇವಾಗ ಕೊಟ್ಟಿರೋದು ಅದೇ ಥರ ಇದೆ, ಅದೇ ಬಾರ್ಡರ್ ಕಲರ್ ತೊಗೊಂಡಿದ್ದೀನಿ, ಸೀರೆ ಸ್ವಲ್ಪ ಮಿಕ್ಸ್ ಮಾಡಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಾವು ಮಾಡಲ್ಲ ಅಂದ್ರೂ ನಮಗೆ ಲಾಸು, ಹಂಗಾಗಿ ಮಾಡೋಣ ಬಿಡು. ಅದು ವರ್ಕ್ದು, ಅದು ಗ್ರ್ಯಾಂಡ್ ವರ್ಕೇ ಕೇಳಿದ್ದಾರೆ. ಆಮೇಲೆ ಹಬ್ಬ ಅಷ್ಟರಲ್ಲೇ ಬೇಕು ಅಂತ ಕೇಳಿದ್ದಾರೆ, ಎಷ್ಟು ಬೇಗ ಆಗುತ್ತೆ ಅಷ್ಟು ಅಂತ. ಹೊಲಿಯೋದೇನೋ ನಂಗೆ ಲೇಟ್ ಆಗೋಲ್ಲ, ವರ್ಕ್ ಹಾಕೋದು ಸ್ವಲ್ಪ ಲೇಟ್ ಆಗುತ್ತೆ. ಹಾಗಾಗಿ ನೋಡೋಣ ಹೆಂಗಾಗುತ್ತೋ ಗೊತ್ತಿಲ್ಲ ಅದು. ಮತ್ತು ಇದು ಬಂದುಬಿಟ್ಟು ಹುರುಳಿಕಾಳು, ಈರುಳ್ಳಿ, ಟೊಮೊಟೊ ಎಲ್ಲ ಹಾಕ್ಬಿಟ್ಟು ಕುಕ್ಕರಲ್ಲಿ ಸ್ವಲ್ಪ ನೀರು ಜಾಸ್ತಿನೇ ಇಟ್ಟೆ. ಹುರುಳಿಕಾಳು ಚೆನ್ನಾಗಿರುತ್ತೆ ಒಂಥರ ಕುಡಿಯೋಕ್ಕೂ ಅಂದ್ಬಿಟ್ಟು ಸ್ವಲ್ಪ ನೀರು ಜಾಸ್ತಿನೇ ಇಟ್ಟೆ. ಇಟ್ಬಿಟ್ಟು ಒಂದೆರಡು ಮೂರು ವಿಸಿಲ್ ಕೂಗ್ಸೋಣ ಅಂದೆ. ಆದರೆ ಅದು ವಿಸಲ್ ಏನೋ ಆಗಿತ್ತು ಆಲ್ರೆಡಿ, ಅದು ಕೂಗಲೇ ಇಲ್ಲ. ನಾನೇನು ಮಾಡಿದೆ, ಅಷ್ಟೊತ್ತು ಕಸ್ಟಮರ್ ಬಂದಿದ್ದಾರೆ ಅಂದ್ಬಿಟ್ಟು ಅದು ಆಫ್ ಮಾಡಿಬಿಟ್ಟೆ. ಮತ್ತು ಇದು ಚೋಚೋ ಮಾಡ್ಕೊಂಬಿಡೋಣ ನಾವು ಇನ್ನೊಂದು ಸೈಡಲ್ಲಿ ಅಂದ್ಬಿಟ್ಟು ಇನ್ನೊಂದು ಕಡೆ ಎಣ್ಣೆ ಇಟ್ಟಿದ್ದೀನಿ. ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಕುಕ್ಕರ್ ಮುಚ್ಚಿಬಿಡೋಣ. ಕೂಗಿದ್ಮೇಲೆ ಆಫ್ ಮಾಡ್ಕೊಂಡ್ರೆ ಆಯಿತು ಅಂದ್ಬಿಟ್ಟು ಮುಚ್ಚಿಬಿಟ್ಟು ಇನ್ನೊಂದು ಸ್ಟೌವಲ್ಲಿ ಒಂದು ಸ್ವಲ್ಪ ಎಣ್ಣೆ ಇತ್ತು, ಅದನ್ನು ಹಾಗೆ ಇಟ್ಕೊಂಡೆ. ಮತ್ತೆ ಎಣ್ಣೆ ಹೊಸದು ಎಣ್ಣೆ ಹಾಕೋದು ಬೇಡ, ಹಳೇದ್ರಲ್ಲೇ ಮಾಡೋಣ ಅಂದ್ಬಿಟ್ಟು ಆಲ್ರೆಡಿ ನಿನ್ನೆ ಏನೇನೋ ಮಾಡಿದ್ನಲ್ಲ ಅದೇ ಎಣ್ಣೆ ಇತ್ತು, ಅದಕ್ಕೇ ಹಾಕ್ಬಿಟ್ಟು ಕರ್ದು ಬಿಡೋಣ. ಆಮೇಲೆ ಎಣ್ಣೆ ಜಾಸ್ತಿ ಎಳೆಯಲ್ಲ ಅದು, ಜೋಳದ್ದು ಅದು ತುಂಬಾ ಬೇಗನೂ ಆಗುತ್ತೆ, ಮನೇಲಿ ಎಲ್ಲರೂ ತಿನ್ನೋಕ್ಕೆ ಒಂಥರ ಚೆನ್ನಾಗಿರುತ್ತೆ. ಇವಾಗ ಅಂಗಡಿಲಿ ಹೋಗಿ ಅಷ್ಟೊಂದು ದುಡ್ಡು ಕೊಟ್ಟು ತರ್ತೀವಲ್ಲ, ಇದಾದರೆ ಬೇಗನೆ ಮಾಡ್ಕೋಬೋದು, ಏನು ಕಷ್ಟ ಏನಿಲ್ಲ. ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅದನ್ನು ಎಣ್ಣೆ ಫ್ರೈ ಮಾಡ್ಕೊಂಬಿಟ್ರೆ ಆಯಿತು.
ಹೀಗೆ ಮಾಡೋಣ ಅಂದ್ಬಿಟ್ಟು ಈ ಕಡೆ ಎಣ್ಣೆಗೆ ಬಿಸಿಗಿಟ್ಟೆ, ಸ್ಟವ್ ಅಂಟಿಸ್ಬಿಟ್ಟು. ಅದು ವೀಡಿಯೋ ಅರ್ಧಂಬರ್ಧಂ ಆಗಿದೆ, ಅದು ವೀಡಿಯೋ ಸುಮ್ಮನೆ ಇಟ್ಟಿರ್ತೀನ, ಅದು ಗಮನಿಸೋದೇ ಇಲ್ಲ ನಾನು. ಹಂಗಾಗಿ ನೋಡಿ ಆ ಕಡೆ ಕಾಣಿಸ್ತಾ ಇದೆ, ಈ ಕಡೆ ಸ್ಟವ್ ಮೇಲೆ ಇಟ್ಟಿದ್ದೀನಿ, ಎಣ್ಣೆ ಕಾಣಿಸ್ತಾನೆ ಇಲ್ಲ. ಫಸ್ಟ್ಗೆ ಕರ್ಬೇವಿನ ಸೊಪ್ಪು ಮತ್ತು ಬೆಳ್ಳುಳ್ಳಿ ಎಲ್ಲ ಬಿಡಿಸಿಟ್ಕೊಂಡಿದ್ದೆ ಜಜ್ಜಿಬಿಟ್ಟು, ಅದನ್ನು ಫ್ರೈ ಮಾಡ್ಕೊಂಬಿಡೋಣ ಫಸ್ಟ್ಗೆ ಅಂತ ತೊಗೊಂಡೆ. ಆಮೇಲೆ ಎಣ್ಣೆ ಸ್ವಲ್ಪನೇ ಇತ್ತು, ಅದು ನೋಡಿದ್ರೆ ಜಾಲರ ದೊಡ್ಡದು, ಅದು ನಾನು ಈ ಥರ ಜಾಲರ ತೊಗೊಂಡಿದ್ದೆ, ಅದಕ್ಕೆ ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕಬೇಕಾಗಿತ್ತು. ನಾನು ಇರೋ ಎಣ್ಣೆಲ್ಲೇ ಮಾಡೋಣ ಸುಮ್ಮನೆ ಮತ್ತೆ ಇನ್ನು ಎಣ್ಣೆ ಹಾಕಿದ್ದು ಮಾಡೋದು ಬೇಡ ಅಂದ್ಬಿಟ್ಟು ಅದೇ ಇದರಲ್ಲಿ ಹಾಗೆ ಫ್ರೈ ಮಾಡ್ತಾಯಿದ್ದೀನಿ. ಹಾಕ್ಕೊಂಡಿದ್ರೆ ಆಗಿರೋದು ಎಣ್ಣೆನ, ನಾನು ಸುಮ್ಮನೆ ತಿರ್ಗಾ ಅದು ಎಣ್ಣೆಲ್ಲ ಇದೆಲ್ಲನೂ ಹಾಕ್ತೀವಲ್ಲ ಇದಾಗ್ಬಿಡುತ್ತೆ ಅಂದ್ಬಿಟ್ಟು ಹಾಕಲಿಲ್ಲ. ನನಗೆ ಬೆಳ್ಳುಳ್ಳಿ ಮತ್ತು ಕರ್ಬೇವಿನ ಸೊಪ್ಪು, ಆಮೇಲೆ ಪುರಿನ ಅದು ಜೋಳದ್ದು ಹೇಳಿದ್ರೆ ಅದು ಎಣ್ಣೆ ಜಾಸ್ತಿ ತಗೊಳ್ಳಲ್ಲ, ಅದನ್ನು ಹಾಕಿದೆ, ಸ್ವಲ್ಪ ಸ್ವಲ್ಪನೇ ಹಾಕಿದೆ, ಹಾಕಿ ಹಾಕಿ ತೆಗೆದೆ. ತೆಗೆದ್ಬಿಟ್ಟು ಆಮೇಲೆ ಅನ್ನಿಸ್ತು ಸ್ವಲ್ಪ ಅವಲಕ್ಕಿನೂ ಇತ್ತು ಮನೇಲೇ, ನೋಡಿದೆ ಅವಲಕ್ಕಿ ಇತ್ತಲ್ಲ, ಅವಲಕ್ಕಿನೂ ಸ್ವಲ್ಪ ಹಾಕಿದ್ರೆ ಚೆನ್ನಾಗಿರುತ್ತೆ. ಆದರೆ ಅವಲಕ್ಕಿ ಜಾಸ್ತಿ ಎಣ್ಣೆ ಎಳೆಯುತ್ತೆ, ನೀವು ಹಾಕಿರೋ ಎಣ್ಣೆ ಒಂದು ಸಲ ಹಾಕಿ ಎತ್ಬಿಟ್ರೆ ಎಣ್ಣೆನೇ ಇರಲ್ಲ ಅಲ್ಲಿ, ಹಂಗಾಗ್ಬಿಡುತ್ತೆ. ಹಂಗಾಗಿ ಅದನ್ನು ಆಮೇಲೆ ಎಣ್ಣೆ ಕಾದ್ಮೇಲೆ ತಕ್ಷಣ ಹಾಕ್ಬಿಟ್ಟು ಎತ್ಬಿಟ್ರೆ ಅದೊಂಥರ ತಿನ್ನೋಕೆ ಚೆನ್ನಾಗಿರುತ್ತೆ. ಸ್ವಲ್ಪ ಜಾಸ್ತಿ ಫ್ರೈ ಮಾಡಿದ್ರೆ ಒಂಥರ ಇರುತ್ತೆ. ಇವಾಗ ಬಿಸಿ ಎಣ್ಣೆಗೆ ಹಾಕ್ಬಿಟ್ಟು ಎತ್ಬಿಡೋದು, ಅದೇನು ಜಾಸ್ತಿ ಹೊತ್ತು ಬಿಡೋಂಗಿಲ್ಲ. ಆ ಥರ ಮಾಡಿದ್ರೆ ಅದೊಂಥರ ಚೆನ್ನಾಗಿರುತ್ತೆ ಟೇಸ್ಟು. ಆದರೆ ಅದು ಸ್ವಲ್ಪ ಹೊತ್ತಾದ್ರೂ ಮೆತ್ತಗಾಗ್ಬಿಡುತ್ತೆ, ಅದು ಸುಮ್ಮನೆ ಒಂದು ಸ್ವಲ್ಪ ಹಾಕಿ ಎತ್ಬಿಟ್ಟಿರ್ತೀವಲ್ಲ ಬಿಸಿಲಿ, ಹಂಗಾಗಿ. ಆಮೇಲೆ ಇದನ್ನು ಒಂದಷ್ಟು ಮಾಡಿಕೊಂಡೆ, ಸ್ವಲ್ಪ ಸ್ವಲ್ಪನೇ ಹಾಕಿ ಹಾಕಿ. ಆಮೇಲೆ ನೋಡಿಬಿಟ್ಟು ಕೊನೆಗೆ ಅದರಲ್ಲಿ ಜಾಲಗಳು ಸಾಕಾಗಲ್ಲ ಅಂದ್ಬಿಟ್ಟು ಎಣ್ಣೆಗೆ ಹಾಕ್ಬಿಟ್ಟೆ ಡೈರೆಕ್ಟಾಗಿ. ಎಣ್ಣೆಗೆ ಹಾಕ್ಬಿಟ್ಟು ಡೈರೆಕ್ಟಾಗಿ ತೆಗಿತಾಯಿದ್ದೀನಿ. ತೆಗೆದ್ಬಿಟ್ಟು ಮತ್ತೆ ಅದಕ್ಕೇ ಸ್ವಲ್ಪ ಅವಲಕ್ಕಿ ಆದರೆ ಕೈಗೆ ಸಿಕ್ಕಲ್ವಲ್ಲ ಅಂದ್ಬಿಟ್ಟು ಜಾಲರಿ ಒಳಗೆ ಹಾಕ್ಕೊಂಡೆ. ಜಾಲರಿಗೆ ಒಂದು ಎರಡು ಸಲ ಹಾಕಿದೆ, ಜಾಸ್ತಿ ಹಾಕಲಿಲ್ಲ ಅವಲಕ್ಕಿನ, ಎಣ್ಣೆ ಜಾಸ್ತಿ ಎಳೆಯುತ್ತೆ ಅಂದ್ಬಿಟ್ಟು. ಸ್ವಲ್ಪ ನಂಚ್ಕೊಳ್ಳೋಕೆ ಮಧ್ಯ ಮಧ್ಯೆ ಸಿಕ್ಕಿದ್ರೆ ಸಾಕು, ಒಂಥರ ಟೇಸ್ಟಿಯಾಗಿರುತ್ತೆ ಅಂತ. ಆಮೇಲೆ ಕಡಲೆಕಾಯಿ ಬೀಜ, ಹುರ್ಗಡ್ಲೆ, ಆಮೇಲೆ ಒಂದು ಸ್ವಲ್ಪ ಕರ್ಬೇವಿನ ಸೊಪ್ಪು, ಹೇಳಿದ್ನಲ್ಲ ಬೆಳ್ಳುಳ್ಳಿ ಎಲ್ಲನೂ ರೆಡಿ ಮಾಡಿ ಒಂದು ಇದಕ್ಕೆ ಹಾಕ್ಕೊಂಡೆ. ಅದು ಖಾರದ ಪುಡಿ ಎಲ್ಲ ನಾನು ಮಿಕ್ಸ್ ಮಾಡೋಕ್ಕಾಗಲಿಲ್ಲ, ಅದು ಯಾರೋ ಕಸ್ಟಮರ್ ಬಂದರು ಅಂತ ನಾನು ಹೋದೆ, ನಮ್ಮ ಹುಡುಗಿ ಫ್ರೆಂಡ್ಸ್ ಬಂದರು ಅಂದ್ಬಿಟ್ಟು ಅದನ್ನೆಲ್ಲ ಮಿಕ್ಸ್ ಮಾಡಿ ಕೊಟ್ಟಿದ್ಲು. ಆದರೆ ಅದು ವೀಡಿಯೋ ಮಾಡ್ಕೊಂಡಿಲ್ಲ. ಹಂಗಾಗಿ ಇದೇನಿಲ್ಲ, ಇದೆಲ್ಲ ರೆಡಿ ಆಯಿತು ಅಂದರೆ ಇದಕ್ಕೆ ನಿಮ್ಗೆ ಉಪ್ಪು, ಖಾರದ ಪುಡಿ, ಹಚ್ಚ ಖಾರದ ಪುಡಿನಾದರೂ ಹಾಕ್ಕೊಬೋದು, ಮನೆ ಸಾಂಬಾರು ಪುಡಿನಾದರೂ ಹಾಕ್ಕೊಬೋದು. ಹಾಕ್ಕೊಂಡು ನಿಮ್ಗೆ ಎಷ್ಟು ಖಾರ ಬೇಕಷ್ಟಕ್ಕೆ ಮಿಕ್ಸ್ ಮಾಡಿಕೊಂಡ್ರೆ ರೆಡಿ ಆಗೋಗುತ್ತೆ ಚೋಚೋ. ಚೋಚೋ ಮಿಕ್ಸರ್ ಅಂತ ಹೇಳ್ತೀವಿ, ಜೋಳದ ಚೋಚೋ ಮಿಕ್ಸರ್. ಆ ಜೋಳ ಅಂತೂ ಜಾಸ್ತಿ ಉಲ್ಸುತ್ತೆ. ನಾನು ಆಯುಧ ಪೂಜೆಲೆಲ್ಲ ಆ ಥರದ್ದೇ ತಂದು ಮಾಡೋದು, ಆ ಚೋಚೋ ತರಕ್ಕೆ ಹೋಗಲ್ಲ. ಈ ಥರ ಕಡಲೆಕಾಯಿ ಬೀಜ ಎಲ್ಲ ಸ್ವಲ್ಪ ಸ್ವಲ್ಪ ಹಾಕ್ಬಿಟ್ಟು ಅದನ್ನು 1 kg ತಂದರೆ 2-3 kg ಥರ ಆಗ್ಬಿಡುತ್ತೆ. ಎಣ್ಣೆಲ್ಲ ಕರೆದ್ರೆ 2-3 kg ಆಗುತ್ತೆ. ಆಮೇಲೆ ಎಣ್ಣೆ ಜಾಸ್ತಿ ಎಳೆಯಲ್ಲ ಅದು. ನಾನಂತೂ ಆಯುಧ ಪೂಜೆಗೆಲ್ಲ ಚೋಚೋ ತರಕ್ಕೆ ಹೋಗಲ್ಲ, ಆ ಥರನೇ ಮಾಡೋದು. ಹಂಗಾಗಿ ಚೆನ್ನಾಗಿರುತ್ತೆ ಇದು. ಕಡಲೆಕಾಯಿ ಬೀಜ ಮತ್ತು ಹುರ್ಗಡ್ಲೆ ಎರಡು ಹಂಗೆ ಹುರ್ಕೊಂಡು ಸ್ವಲ್ಪ ಕರ್ಬೇವಿನ ಸೊಪ್ಪು ಎಲ್ಲ ಹುರ್ಕೊಂಡು ರೆಡಿ ಮಾಡಿಕೊಂಡೆ. ಈ ರೀತಿ ಇವತ್ತಿನ ಮಂಗಳವಾರದ ಸಂಜೆ ಎಲ್ಲ ಆಗಾಯಿತು. ಮತ್ತು ವೀಡಿಯೋ ಮಾಡೋಕ್ಕೆ ಟೈಮ್ ಸಿಗೋಲ್ಲ ನನಗೆ, ಇನ್ನು ಹಬ್ಬ ಮುಗಿಯೋವರೆಗೂ ಜಾಸ್ತಿ ವೀಡಿಯೋ ಮಾಡೋಕ್ಕಾಗಲ್ಲ. ಹಂಗೂ ಏನೋ ವೀಡಿಯೋ ಮಾಡೋಣ, ಅದು ಚೋಚೋ ಮಾಡ್ತಾಯಿದ್ದೀನಲ್ಲ, ಮನೇಲಿರೋ ಐಟಮಲ್ಲೇ ಮಾಡ್ಕೋಬೋದು. ಈ ಥರ ಚೋಚೋನ ತಂದಿಟ್ಕೊಂಡ್ಬಿಟ್ರೆ ನೀವು ಜೋಳದ್ದು ಎಣ್ಣೆನೂ ಜಾಸ್ತಿ ಎಳೆಯಲ್ಲ, ಒಂಥರ ತಿನ್ನೋಕ್ಕೆ ಚೆನ್ನಾಗಿರುತ್ತೆ, ಓಡಾಡ್ಕೊಂಡು ತಿನ್ನೋಕ್ಕೆ. ಮಕ್ಳಿಗಂತೂ ತುಂಬ ಇಷ್ಟ ಆಗುತ್ತೆ. ಆಲ್ರೆಡಿ ಹಳ್ಳಿ ಕಡೆ ಇದನ್ನು ಜಾಸ್ತಿ ಮಾಡ್ತಾಯಿದ್ರು, ನೋಡಿರ್ತೀರ ಅನಿಸುತ್ತೆ. ಓಕೆನಾ ಫ್ರೆಂಡ್ಸ್?